ನಮಗೆ ಬೇಸರ ಆಯಿತು ದುಃಖ ಆಗ್ತಾಯಿದೆ ಸರ್ ಯಾವ ಬೇಸರ ಆಯಿತು ಯಾವ ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲ ಅಂತ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಮುಂದಿನ ನಡೆ ಅಂದ್ರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡ್ಬೇಕು ಸರ್ ನಮ್ಮ ಅಕ್ಕ ತಂಗಿಯಲ್ಲ ಇದ್ದಾರೆ ಬಾವ ಎಲ್ಲ ಅವ್ರ ಹತ್ರ ಡಿಸ್ಕಸ್ ಮಾಡಿ ಇರ್ತೀನಿ ಹೇಗೆ ಪರಿಶಿಯಾ ಆದರೂ ಶ್ರೀ ವಸ್ತಂಗು ಸಂತಿಯೊಳಗೆ ಹೇಗೆ ಪರಿಶಿಯಾ ಅವಳು ಶ್ರೀ ವಾಸ್ ವರ್ಕಿಂಗ್ ಫಾರ್ ರಾಮಯ್ಯ ಹಾಸ್ಪಿಟಲ್ ಓಕೆ ಅಲ್ಲಿ ನರ್ಸ್ ಆಗಿದ್ಲು ಅಲ್ಲಿ ಇವರು ಆಗಿ ಹೋದ್ರು ಅಲ್ಲಿ ಆ ಥರ ಕೊಡ್ಸಿ ಆಮೇಲೆ ಅಲ್ಲೇ ಪ್ರೀತಿಸಿ ಮದುವೆ ಆಗಿತ್ತ ಹೌದು ಎರಡು ಕುಟುಂಬಗಳಿಗೆ ಒಪ್ಪಿಗೆ ಒಪ್ಪಿಗೆ ಲವಿಕೆಯಿಂದ ಪಾಲ್ಗೊಂಡಿದ್ರಿ ಹೌದು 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 ಇದಿದೆ ವಿಡಿಯೋ ಸಿ ಇದೆ ಓಕೆ ಸುಜಾತ ಭಟ್ ಅವ್ರು ಯಾಕೆ ತಮ್ಮ ಮಗಳನ್ನ ಮಗಳು ಮಗಳು ಅನನ್ಯ ಭಟ್ ಅಂತ ಹೇಳ್ತಾ ಇದ್ದಾರೆ ಈಗ ಅದು ನನಗೆ ಗೊತ್ತಿಲ್ಲ ಸರ್

ಇದು ಇದರಲ್ಲಿ ಸರ್ ಇದರಲ್ಲಿ ಯಾರು ನಿಮ್ಮ ಓಕೆ ಹಾಂ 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 ಬಟ್ ಅವ್ರಿಗೆ ಆ ಫೋಟೋ ಸಿಕ್ಕ ಹೇಗೆ ಕಾರ ಹೇಗೆ ಸರ್ ನಿಮಗೆ ಅದು ನನಗೆ ಮಾಹಿತಿ ಇಲ್ಲ ಸರ್ ಹಾಂ ಅವರು ಲಿವಿನ್ನಲ್ಲಿ ಹನ್ನೆರಡು ವರ್ಷ ಇದ್ರೆ ಅಂತಲ್ಲ ಹಾಂ ಏನಾದರೂ ಅವ್ರ ಮನೆಯಿಂದ ತಕೊಂಡು ಹೋಗಿದ್ರೆ ಅದು ನಮ್ಮ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮಗೆ ಓಕೆ ಈಗ ತನಿಖೆಗೆ ಆದೇಶ ಮಾಡ್ತೀರಾ ಹೇಗೆ ನೀವು ಫ್ಯಾಮಿಲಿ ಬಗ್ಗೆ ಡಿಸ್ ಫ್ಯಾಮಿಲಿ ಜೊತೆಯಲ್ಲಿ ಮಾತಾಡಿ ಡಿಸ್ಕಸ್ ಮಾಡಿ ಆಮೇಲೆ ಮುಂದಿನ